ಎಲ್ಲರಿಗೂ ನಮಸ್ಕಾರ, ಮೋಡೋನ್ ಚಾನಲ್ಗೆ ಸರ್ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೀವಿ. ಸೊ ನಿಮಗೇನಾದರೂ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಬೇಕಾಗಿರುವಂಥ ರೇಷ್ಮೆ ಸೀರೆಗಳೆಲ್ಲ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಸೂಪರ್ ಆ್ಯಂಡ್ ಅಫೋರ್ಡಬಲ್ಲು. ಮೇನ್ಲಿ ಬಂದ್ಬಿಟ್ಟು ಡಿಸೈನ್ಸ್, ಕ್ವಾಲಿಟಿ, ವೆರೈಟೀಸ್ ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ. ಸೊ ಎಸ್ಪೆಷಲಿ ಇವ್ರ ಅಂಗಡಿಯ ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ನಿಮಗೆ ಸಿಂಗಲ್ ಪೀಸ್ ಸಹಿತ ಹೋಲ್ಸೇಲ್ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಪ್ರತಿದಿನ ಇವ್ರದ್ದು ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಈ ದಿನದಲ್ಲಿ ನಾನು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಎಲ್ಲ ನೀವು ನೋಡ್ತಾ ಇದ್ರೆ ಇದು ಕಂಪ್ಲೀಟ್ಲಿ ಬ್ರೈಡಲ್ ಸೆಗ್ಮೆಂಟ್ ಆಗಿರುತ್ತೆ. ಸೊ ಆ ವಿಡಿಯೋಸ್ಗಳು ಕೂಡ ಆದಷ್ಟು ಬೇಗ ಪೋಸ್ಟ್ ಮಾಡ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಯಾರಿಗೆ ಬೇಕಾದರೂ ಯಾವ ಊರಿಂದ ಬೇಕಾದರೂ ಸೀರೆಗಳನ್ನ ಕೊಂಡ್ಕೋಬೋದು. ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಆನ್ಲೈನ್ ಮುಖಾಂತರ ಕೂಡ ಸೀರೆ ಪರ್ಚೇಸ್ ಮಾಡಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಈ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮಗೆ ಎರಡು ಶಾಪ್ ಬಂದು Rajatha Complex ಅಲ್ಲೇ ಬರುತ್ತೆ.
ಓಕೆ
ಎರಡು ಶಾಪ್ Rajatha Complex, ಬೇರೆ ಎಲ್ಲೂ ನಮ್ಮ ಶಾಪ್ಗಳು ಇಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ರೋಡ್ ಉದ್ದಕ್ಕೂ ಕರೀತಾರೆ, ರೋಡ್ ಉದ್ದಕ್ಕೂ ಕರೀರಿ ಲೈನ್ಗೆ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆದಾಗ ನಮ್ಮ ಕಾಂಪ್ಲೆಕ್ಸ್ ಎಂಟ್ರೆನ್ಸ್ ಅಲ್ಲಿ ಅಲ್ಲಿ ಕೆಲವರೊಬ್ರು ನಿಂತಿರ್ತಾರೆ. ಹಾಗಾಗಿ ಆ ನಿಂತಿರೋ ಹುಡುಗರುಗಳು ಏನ್ ಮಾಡ್ತಾರೆ, ನಿಮ್ಮನ್ನ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ಅಯ್ಯೋ ಆ ಶಾಪ್ಗೆ ಹೋಗ್ತಾ ಇದ್ರ, ಅದು ಇನ್ನೇನ್ ಕ್ಲೋಸ್ ಆಗ್ತದೆ ಬನ್ನಿ, ಏನಕ್ಕೆ ಅಲ್ಲಿ ಹೋಗ್ತೀರಾ, ಈ ತರ ಎಲ್ಲ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ ಶಾಪ್ ಕ್ಲೋಸ್ ಆಗೋಗಿದ್ರೆ ನಾನು ಯೂಟ್ಯೂಬ್ ಕೊಡೋದೇ ಇಲ್ಲ. ಜೊತೆಗೆ ಇನ್ನೊಂದೇನಂತಂದ್ರೆ ಸ್ಯಾರೀಸ್ನು ಅಷ್ಟೇ, ನಾನೆಲ್ಲ ಫ್ರೆಶ್ ಹಾಕಿ ಕೊಡ್ತೀನಿ. ನಾನು ಹೇಳ್ತಾರ ಸುಳ್ಳು ಅಂತಂದ್ರೆ ನೀವು ಒಂದ್ಸರಿ ಬಂದು ಚೆಕ್ ಮಾಡ್ಕೊಂಡು ಹೋಗಿ, ಚೆಕ್ ಮಾಡಿ, ಕ್ವಾಲಿಟಿ ಚೆಕ್ ಮಾಡಿ, ಐಟಮ್ ಚೆಕ್ ಮಾಡಿ, ಫ್ರೆಶ್ ಆಗಿದ್ರೆ ತಗೊಳ್ಳಿ, ಇಲ್ಲಾಂದ್ರೆ ತಗೋಬೇಡಿ, ಬಂದು ನೋಡ್ಕೊಂಡೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಏನೇನು ಐಟಮ್ ಬರ್ತದೆ ಇದು ಎಲ್ಲ ಐಟಮ್ ತೋರಿಸ್ತೀನಿ. ಜೊತೆಗೆ ಬ್ಲೌಸ್ ವರ್ಕ್ ಕೂಡ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಓಕೆ ಸರ್, ನೋಡೋಣ.
ನೋಡಿ, ಈ ಸಲ ಫಸ್ಟ್ ಅಲ್ಲಿ ವರ್ಕ್ ಬ್ಲೌಸ್ ತೋರಿಸ್ತಾ ಇದೀನಿ. ಇದು ಜಸ್ಟ್ ಶಾಂಪಲ್ಗೋಸ್ಕರ, ಬರೀ ಜಸ್ಟ್ ಶಾಂಪಲ್.
ವಾವ್. ಹಾಂ ಹಾಂ ಹಾಂ
ನಿಮ್ಗೆ ಇದಕ್ಕೂ ದಾಟಿ ನೀವು ಓನ್ ಆಗಿ ಡಿಸೈನ್ ತಂದು ಕೊಟ್ರು ಕೂಡ ನಾವು ಮಾಡ್ಕೊಡ್ತೀವಿ.
ಓಕೆ.
ಬರೀ ಶಾಂಪಲ್ಗೋಸ್ಕರ ಎರಡೇ ಎರಡು ಪೀಸ್ ವರ್ಕ್ದು ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇದು ಬಂದು ಪಿಕಾಕ್,
ಪೀಕಾಕು ಪ್ಯಾರೆಟ್ ಎರಡು ಇದು.
ಕಂಪ್ಲೀಟ್ ಪೀಕಾಕ್ ಹೆಂಗಿದೆ ನೋಡಿ. ಸಾರಿ, peak parrot parrot ಇದು parrot ಇದು ತುಂಬಾನೇ ಚೆನ್ನಾಗಿದೆ.
So friends, parrot parrot ಹಾಂ ಬ್ಯಾಕ್ ಬ್ಯಾಕ್ ಸೈಡಲ್ಲಿ ಸರ್?
ನೀವು ಯಾವ್ದು ಓನ್ ಬ್ಯಾಕ್ ಸೈಡ್ ಅಲ್ಲಿ ಬಂದು ಅಲ್ಲೂ ಕೂಡ ಪ್ಯಾರೋಟ್,
ವಾವ್.
ಅಲ್ಲೂ ಕೂಡ ಪ್ಯಾರೋಟ್ ನೋಡಿ, ಬಹಳ ಚೆನ್ನಾಗಿದೆ ಸಾರಿ ಎಲ್ಲ. ಇದು ಬ್ಲೌಸ್ ಸ್ಟಿಚಿಂಗ್ ಅಂತೂ ಸೂಪರ್ ಆಗಿದೆ.
ಹ್ಞೂ
ನಿಮ್ಗೆ ಓನ್ ಆಗಿ ಡಿಸೈನ್ ತಂದ್ರು ಕೂಡ ನಾವು ಸ್ಟಿಚ್ ಮಾಡಿಸ್ಕೊಡ್ತೀವಿ. ನಮ್ಮಲ್ಲಿ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
ಓಕೆ
ನಾರ್ಮಲ್ ಬ್ಲೌಸ್ ಐನೂರು ರೂಪಾಯಿ ಸ್ಟಾರ್ಟ್. ಅಲ್ಲಿಂದ ನಿಮಗೆ ವರ್ಕ್ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಮಾಡಿಸ್ಬೇಕಾ, ವರ್ಕ್ ಮಾಡಿಸ್ಬೇಕಾ, ಆರಿ work, blouse stitching, gown stitching, ಯಾರು ಬೇಕಾದ್ರೂ ಬಂದು ಇದನ್ನ ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಈಗ ಇದು ಬಂದು ಎರಡು ಸಾವಿರ ರೂಪಾಯಿ, ಟೂ ತೌಸಂಡ್ ರುಪೀಸ್ ಅಲ್ಲಿ ಒಂದು ಸಖತ್ ಅರ್ಥದ item. With Body lines ಬರುತ್ತೆ, ಪ್ಲೈನ್ ಬುಟ್ಟಾನು ಕೂಡ ಇದೆ ಇದರಲ್ಲಿ.
okay.
ಎರಡ್ ಮೂರ್ ಟೈಪ್ ವೆರೈಟೀಸ್ ಬರುತ್ತೆ ಇದರಲ್ಲಿ.
ಹಾಂ ಹಾಂ
ಎಲ್ಲ ಡಿಸೈನ್ಗಳು ನಾನು ನಿಮಗೆ ತೋರಿಸ್ತೀನಿ. ಎರಡ್ ಸಾವಿರ ರೂಪಾಯಿನಲ್ಲಿ ಒಂದು ಸೂಪರ್ ಐಟಮ್, ತುಂಬಾ ಸಾಫ್ಟ್ ಆಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಸೂಪರ್ ಕ್ವಾಲಿಟಿ, ಒಳ್ಳೆ ಐಟಮ್ ಕೂಡ ಇದು. ನೋಡಿ, ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ, ವೆರೈಟಿ ಆಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ನಿಮ್ಗೆ. ಬರೀ ಎರಡ್ ಸಾವಿರ ರೂಪಾಯಲ್ಲಿ ಒಂದು ಸೂಪರ್ ಐಟಮ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ thousand five hundred rupees worth gift ಕೂಡ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಬ್ಯೂಟಿಫುಲ್ ಐಟಮ್ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಿದೆ, ಬಂದು ಖರೀದಿ ಮಾಡ್ಕೊಳ್ಳಿ. ಸಖತ್ತಾಗಿದೆ ಐಟಮ್.
ಎಸ್.
ಎಲ್ಲ ಬಂದು ಟೂ ತೌಸಂಡ್ ರುಪೀಸ್ ಮೇಡಮ್. ಒಂದಕ್ಕಿಂತ ಒಂದು ಸೂಪರ್ ಸಾಫ್ಟ್ ಆಗಿದೆ, ಕ್ಲಾತ್ ಮಾತ್ರ ತುಂಬಾ ಸಾಫ್ಟ್ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ಟೂ ತೌಸಂಡ್ ರುಪೀಸ್ ಅಲ್ಲಿ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳು ಬೇಕಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೆಕ್ಸ್ಟ್ ನಾನು ನಿಮ್ಗೊಂದು ಟಿಶ್ಯೂ, ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಹಾಂ
ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, ಸಖತ್ತಾಗಿದೆ ಐಟಮ್,
ಓಕೆ.
ಬ್ಯೂಟಿಫುಲ್ ಐಟಮ್. ಬರೀ ಟೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಒಂದು ಸೂಪರ್ ವರ್ತಿ ಐಟಮ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ ಐಟಮ್, ಬನ್ನಿ ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿ ಆಗ್ತಾ ನೋಡಿ. ನೋಡಿ, ಬರೀ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಐಟಮ್. ನೋಡಿ ಹೆಂಗಿದೆ, ಆ ಕಲರ್ ಆಗ್ಲಿ, ಕಾಂಬಿನೇಷನ್ ಆಗ್ಲಿ, ಡಿಸೈನ್ ಆಗ್ಲಿ, ಪ್ಯೂರ್ ಅಲ್ಲಿ ಏನ್ ಬರುತ್ತೆ same finishing, same to same finishing. Pure ಅಲ್ಲಿ ಬರತ್ತನ್ನ ಬರುತ್ತೆ, ಬಟ್ ಪ್ಯೂರ್ ಅಲ್ಲ ಇದು. ನೋಡಿ, ಇದು ಬಂದು ಇಮಿಟೇಟ್ ಸಾರಿ, ಬಟ್ ಸಾರಿ ಮಾತ್ರ ಸಖತ್ ಲಕ್ಸುರಿ ಆಗಿದೆ ಸಾರಿ, ಸೂಪರ್ ಐಟಮ್. ಇದೆಲ್ಲ ಬಂದು ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಅಂತ. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಈಗ ನೆಕ್ಸ್ಟ್ ಒಂದು two thousand four hundred rupees ಅಲ್ಲಿ ಒಂದು ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ನೂರ್ ನೂರು ರೂಪಾಯಿ ವೇರಿಯೇಷನ್ ಅಲ್ಲಿ ನಿಮಗೆ ಒಂದು ಒಳ್ಳೊಳ್ಳೆ ವೆರೈಟೀಸ್ ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನಿಮಗೋಸ್ಕರ ಸೂಪರ್ ಆಫರ್ಸ್ ನ ಕೊಡ್ತಾ ಇದ್ದೀನಿ. ನೋಡಿ,
ಎಸ್, ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಸಾರಿ ಬಂದ್ಬಿಟ್ಟು the ಬೆಸ್ಟು ನೋಡಿ, ಲಕ್ಷ ಬುಟ್ಟಾಸ್.
ಎರಡ್ ಸಾವಿರದ ನಾನೂರು ರೂಪಾಯಿ ಐಟಮ್ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಸಖತ್ತಾಗಿದೆ ಐಟಮ್ಸ್ಗಳು. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ. ಈ ಸಲ ಅಂತೂ ವೆರೈಟೀಸ್ ಜಾಸ್ತಿ ತೋರಿಸ್ತೀನಿ, ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ ನಿಮಗೆ. ಹೆಂಗಿದೆ ಐಟಮ್, ಒಂದಕ್ಕಿಂತ ಒಂದು ಸೂಪರ್ ಐಟಮ್. ಎಲ್ಲ ನಮ್ಮ ಚಂದ್ರಣ್ಣವ್ರ ಡಿಸೈನ್ ಇವೆಲ್ಲ ತುಂಬಾ ಚೆನ್ನಾಗಿದೆ ಐಟಮ್. ಚೆಕ್ಸ್ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್.
ವೆರೈಟೀಸ್ ಅಂತೂ ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ. ಸೂಪರ್ ಆಗಿರೋ ಐಟಮ್, ಬ್ಯೂಟಿಫುಲ್ ಐಟಮ್, ಒಳ್ಳೆ ರೀಸನಬಲ್ ಪ್ರೈಸ್ ಅಲ್ಲಿ ಬರೀ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
Super sir. So friends, ಯಾರಿಗಾದ್ರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಒಂದು ಬ್ಯೂಟಿಫುಲ್ ಆದಂತ ಕುಟ್ಟು ಕಾಂಟ್ರಾಸ್ಟ್ ಸಾರಿನ ಕೊಡ್ತೀನಿ. ಇದರಲ್ಲಿ ಸುಮಾರು ಒಂದು ಹತ್ತು ಡಿಸೈನ್ ತೋರಿಸ್ತೀನಿ.
ಹ್ಮ್
ಎಲ್ಲ ಡಿಸೈನ್ ಒಂದೊಂದು ಪೀಸ್ ತೋರಿಸ್ತೀನಿ. ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ. ಸಿಂಗಲ್ ಪೀಸ್ ಅಂತ ದಯವಿಟ್ಟು ಅನ್ಕೋಬೇಡಿ.
ಓಕೆ ಸರ್.
ಯಾವುದೇ ಕಾರಣಕ್ಕೂ ನಿಮ್ಗೆ ಓಲ್ಡ್ ಸ್ಟಾಕ್ ಕೊಡಲ್ಲ, ಅರ್ಧೋಗಿರೋ ಸೀರೆ ಕೊಡಲ್ಲ, ಕಿತ್ತೋಗಿರೋ ಸೀರೆ ಕೊಡಲ್ಲ.
ಹ್ಮ್
ಎಲ್ಲ ಫ್ರೆಶ್ ಸ್ಟಾಕು, ಸೂಪರ್ ಆಗಿರೋ ಐಟಮು, ಫ್ರೆಶ್ ಐಟಮ್.
ನನಗೆ ಕಾನ್ಸೆಪ್ಟೇ ಅರ್ಥ ಆಗಿಲ್ಲ.
ಬಂದು ಚೆಕ್ ಮಾಡಿ ಫೀಲ್ ಮಾಡಿ ತಗೊಳ್ಳಿ.
ಇಷ್ಟು ದೊಡ್ಡ ಶೋರೂಮ್ ಇಟ್ಕೊಂಡಿದ್ರೆ, ಎ ಸಿ ಶೋರೂಮ್ ಇಟ್ಕೊಂಡಿದ್ರೆ ಹೇಗೆ ಅರ್ಧೋಗಿರೋ ಸೇ ಸೀರೆ ಸೇಲ್ ಮಾಡ್ತೀರಾ ಅಂತ.
ಇಲ್ಲಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಇಲ್ಲಿ ಕೆಲವು ಕಸ್ಟಮರ್ಸ್ ಬಂದು ಕಂಪ್ಲೇಂಟ್ ಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಆ
ಏನಕ್ಕೆ ಅಂತಂದ್ರೆ, ಸರ್ ಹಂಗ್ ಹೇಳಿದ್ರು, ನಾವ್ ಬಂದ್ವಿ ಸರ್, ಬಹಳ ಖುಷಿ ಆಯ್ತು ಅಂತಾರೆ.
ಹ್ಮ್
ನನ್ನ ಇದಕ್ ನಾನೇ ಹೇಳ್ಕೊಂಡ್ರೆ ವ್ಯಾಲ್ಯೂ ಇರಲ್ಲ. ನಮ್ ಕಸ್ಟಮರ್ ಆ ವ್ಯೂಸ್ ಕೊಡ್ತಾ ಇದಾರೆ ನಮ್ಗೆ.
ಎಸ್
ರೋಡಲ್ಲಿ ಬರ್ಬೇಕಾದ್ರೆ ಹಂಗೆ ಹೇಳ್ರಿ ಕಣ, ಏ ಪರವಾಗಿಲ್ಲ, ನಮ್ಗೆ ಅರ್ಧೋಗಿರೋ ಸೀರೆ ಕೊಡ್ತಾರೆ, ಪರವಾಗಿಲ್ಲ, ಅದನ್ನೇ ತಗೊಳ್ತೀನಿ ಅಂತ ಬಂದ್ವಿ ನಾವು. ಬಂದಿದ್ಕು ನಮಗೆ ಖುಷಿ ಆಯ್ತು, ನಿಮ್ ಟ್ರೀಟ್ ಚೆನ್ನಾಗಿದೆ ಅಂತಾರೆ. ದಯವಿಟ್ಟು ನಾನು ಹೇಳ್ಕೊತಾ ಇದೀನಿ ಅಂತ ಅನ್ಕೋಬೇಡಿ, ಅಯ್ಯೋ, ಅವ್ರ ಬಗ್ಗೆ ಅವ್ರು ಹೇಳ್ಕೊತಾರೆ. ದಯವಿಟ್ಟು ನೀವು ಬಂದು ಒಂದ್ಸಲಿ ರಿಯಾಲಿಟಿ ಚೆಕ್ ಮಾಡ್ಕೊಂಡು ಹೋಗಿ. ಇಲ್ಲಿ ಹೇಗಿದೆ, ಟ್ರೀಟ್ ಹೇಗಿದೆ, ಕ್ವಾಲಿಟಿ ಹೇಗಿದೆ, ಐಟಮ್ ಹೇಗಿದೆ ಅಂತ ಚೆಕ್ ಮಾಡ್ಕೊಂಡು ಹೋಗಿ ಆಮೇಲೆ ಬಂದು ತಗೊಳ್ಳಿ.
ಓಕೆ ಸರ್.
ಓಕೆನ್ರಾ? ನೋಡಿ, ಇದೆಲ್ಲ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಒಂದು beautiful item with contrast item. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ಇದೆಲ್ಲ. ಇದೆಲ್ಲ ಬಂದು ನಿಮಗೆ two thousand six hundred rupees ಆಗಿರುತ್ತೆ. ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಐಟಮ್ ನೋಡಿ.
ಬಟ್ ಸ್ಟಿಲ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಒಳ್ಳೆ ವೆರೈಟೀಸ್ ಇದೆ ಅಂತ.
ಸಿಕ್ಸ್ ಹಂಡ್ರೆಡ್ ರುಪೀಸ್.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collection ಚೆನ್ನಾಗಿರುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಐಟಮ್ ಅಂತೂ, ಎಲ್ಲ ಬ್ಯೂಟಿಫುಲ್ ಐಟಮ್ಸ್. ನೋಡಿ, ಬಿಗ್ ಬಾರ್ಡರ್ ಕೂಡ ಬಂದ್ಬಿಡುತ್ತೆ ಈ ಪ್ರೈಸ್ ಅಲ್ಲಿ ನಿಮಗೆ. ನೋಡಿ, ಬಿಗ್ ಬಾರ್ಡರ್ ಇದು ಕೂಡ ನಿಮಗೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್. ಒಳ್ಳೊಳ್ಳೆ ವೆರೈಟೀಸ್, ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ, ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಈ ಸೀರೆಗಳು ಯಾವ್ದಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಕುಟ್ಟು ಕಾಂಟ್ರಾಸ್ಟ್ ಲಕ್ಷ ಬುಟ್ಟ.
ಓಕೆ,
ಸಖತ್ತಾಗಿದೆ. ಲಕ್ಷ ದೀಪ ಅಲ್ಲ, ಲಕ್ಷ ಬುಟ್ಟ.
<laughs> ಎಸ್,
ಸೂಪರ್ ಐಟಮ್, ಲಕ್ಷ ದೀಪದ ತರನೇ ಇದೆ ಐಟಮ್.
ಆಬ್ವಿಯಸ್ಲಿ ಲಕ್ಷದ್ವೀಪ್ ಕೂಡ ಯಾರಾದರೂ ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ರೆ ಅಂದರೆ ಈ ಸೀರೆ ಕೂಡ ನೀವು ಖರೀದಿ ಮಾಡ್ಕೊಬೋದು.
ಬ್ಯೂಟಿಫುಲ್. ವಾವ್, ನೋಡಿ ಐಟಮ್ ಹೆಂಗಿದೆ ಕಲರ್ಸ್ಗಳು. ಬೆಲೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ. ಒಂದು ಬ್ಯೂಟಿಫುಲ್ ಐಟಮ್ ನ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದೀನಿ. ಕ್ಲಾತ್ ಅಂತೂ ಸಖತ್ತಾಗಿದೆ. ಬಂದ್ರೆ ಟಚ್ ಮಾಡಿ ಫೀಲ್ ಮಾಡಿ ನೋಡಿ. ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ. ಮಸ್ತ್ ಐಟಮ್, ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ Thousand five hundred rupees worth gift ಕೂಡ ಬರುತ್ತೆ. ಬನ್ನಿ ನೋಡಿ, ಖರೀದಿ ಮಾಡಿ. ಈಗ ಕೊಡ್ತಾರಂತ ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಒಂದು ಸಖತ್ತಾದಂತ ಐಟಮ್ ನ ಕೊಡ್ತಾ ಇದೀನಿ ನೋಡಿ.
ಎಸ್ ಫ್ರೆಂಡ್ಸ್, ಈ ಆಫರ್ಸ್ ಅಂದರೆ ಇದು ಮಾತ್ರ ಅಲ್ಲದೆ ನಿಮಗೆ ಇನ್ನೂರ ನಾನ್ನೂರೈವತ್ತು ರೂಪಾಯಿಂದ ಲೈಕ್ ಯಾವುದಾದ್ರು ಮಿಕ್ಸ್ ಮ್ಯಾಚ್ ಮಾಡಿ ಸೀರೆಗಳು ತೊಗೊಂಡ್ರೆ ಅಡಿಷ್ನಲ್.
ಇದಂತೂ ಎಸ್ ಧಾರಾಳವಾಗಿ ತಗೊಳ್ಳಿ. ನಾನು ಅದನ್ನೇ ನಿಮ್ ಪ್ರತಿ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ, ಮಿಸ್ ಮ್ಯಾಚ್ ಮಾಡಿ ತಗೊಳ್ಳಿ.
ಹಾಂ
ಬಂಬಾಟ ಇರ್ತದೆ ಐಟಮ್, ಸೂಪರ್ ಆಗಿರ್ತದೆ ಎಲ್ಲ, ಪ್ರತಿಯೊಂದು ಸಖತ್ತಾಗಿದೆ ಐಟಮ್. ಯಾವ್ದು ಬೇಕಾದ್ರೆ ತಗೊಳ್ಳಿ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ತಗೊಳ್ಳಿ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿ ತಗೊಂಡೋಗಿ ಖುಷಿ ಖುಷಿಯಾಗಿ. Thousand five hundred rupees worth gift ಕೂಡ ಸಂತೋಷವಾಗಿ ತಗೊಂಡೋಗಿ.
yes
ನೋಡಿ ಇದು ಹೆಂಗಿದೆ ನೋಡಿ ಸಾರಿ, ಈ ಕಲರ್ ನೋಡಿ ಹೆಂಗಿದೆ ಇದು, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇದೆಲ್ಲ ಬಂದು ನಿಮಗೆ two thousand eight hundred rupees ಆಗಿರುತ್ತೆ.
okay so friends,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡ್ ಸಾವಿರ ರೂಪಾಯಿನ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಇದು ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳಂತೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಮಗೆ ಮುಗಿಸ್ತಾ ಇದ್ದೀನಿ.
thank you sir.